ನಾವು ನೆಮ್ಮದಿಯಿಂದ ಜೀವಿಸಲು ಮತ್ತು ಮನೆಯಲ್ಲಿ ತಣ್ಣನೆ ಮಲಗಲು ಗಡಿಯಲ್ಲಿ ಕಾಯುವ ಸೈನಿಕರನ್ನು ನಾವು ಎಂದು ಸ್ಮರಿಸದೆ ಇರಲು ಸಾಧ್ಯವಿಲ್ಲ. ಅರ್ಜುನ್ ಇಟಗಿ. ನಾವೆಲ್ಲರೂ ನೆಮ್ಮದಿಯಿಂದ ಜೀವಿಸಲು ಮತ್ತು ಮನೆಯಲ್ಲಿ ತಣ್ಣಗೆ ಮಲಗಿರಲು ಗಡಿಯಲ್ಲಿ ಕಾಯುವ ಸೈನಿಕರನ್ನು ನಾವು ಎಂದು ಸ್ಮರಿಸದೆ ಇರಲು ಸಾಧ್ಯವಿಲ್ಲ ಎಂದು ಗಾನ ಕೋಗಿಲೆ ಅರ್ಜುನ್ ಇಟಗಿ ಮಾತನಾಡಿದರು. ಕೊಪ್ಪಳ ಜಿಲ್ಲೆ ಯಲಬುರ್ಗಾ ಪಟ್ಟಣದಲ್ಲಿ ಗಾನ ಕೋಗಿಲೆ ಅರ್ಜುನ್ ಇಟಗಿ ಅವರ ನೂತನ ಗೃಹ ಪ್ರವೇಶದ ದಿನ ಮಾಜಿ ಸೈನಿಕರನ್ನು ಗೃಹ ಪ್ರವೇಶಕ್ಕೆ ಆಮಂತ್ರಿಸಿ ಅವರಿಗೆ ಸನ್ಮಾನಿಸಿ ಗೌರವಗಳನ್ನು ಕೊಡುವುದರೊಂದಿಗೆ ಮಾತನಾಡಿದ ಇಟಗಿ ಅರ್ಜುನ್, ದೇಶದ ಗಡಿ ಭದ್ರತೆಯಲ್ಲಿ ವೈರಿಗಳಿಂದ ನಮ್ಮನ್ನು ರಕ್ಷಿಸಲು ಅನ್ನ, ನೀರು, ಚಳಿ, ಮಳೆ, ಗಾಳಿ ಎನ್ನದೆ ನಾವು ನೆಮ್ಮದಿಯಿಂದ ಜೀವಿಸಲು ಮತ್ತು ಮನೆಯಲ್ಲಿ ತಣ್ಣನೆ ಮಲಗಲು ಗಡಿಯಲ್ಲಿ ಕಾಯುವ ಸೈನಿಕರನ್ನು ನಾವು ಅವರಿಗೆ ಗೌರವ ನೀಡುವುದರ ಮೂಲಕ ಸ್ಮರಿಸಬೇಕು ಎಂದು ಮಾತನಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರಾದ ಪುಂಡಪ್ಪ ಅಡವಳ್ಳಿ, ಮಲ್ಲಪ್ಪ ಸರ್ವಿ, ದೇವರೆಡ್ಡಿ ಮುಂದಲಮನಿ, ಮಂಜುನಾಥ್ ಬಡಿಗೇರ್, ಬಸವರಾಜ್ ಮುಧೋಳ ಮಾಜಿ ಸೈನಿಕರನ್ನು ಗೌರವಿಸಲಾಯಿತು. ವರದಿ ಚೆನ್ನಯ್ಯ ಹಿರೇಮಠ, ಕೊಪ್ಪಳ ಜಿಲ್ಲೆ.